ಅಕ್ಕ, ನಿನ್ನೆ ನಿನಗೆ ಹಿಂಗ ಅಂದೆ ಅಂತ ಹೇಳಿ ಪಾಪ ನನ್ನ ಹೆಂಡತಿ ರಾತ್ರಿ ಎಲ್ಲ ನಿದ್ದಿನ ಮಾಡಿಲ್ಲ.
ಹ್ಮ್ ಹ್ಮ್ ಅದಕ್ಕೆ
ಅದಕ್ಕೆ ಕೆಳಗೆ ಕಸ ಹುಡುಗಿಲ್ಲ, ನಾಷ್ಟಾ ತಯಾರು ಮಾಡಿಲ್ಲ, ಆಕೆ ಏನು ಮಾಡಿಲ್ಲ, ಮಲ್ಕೊಂಡೆ ಬಿಟ್ಟಾಳ.
ಅದನ್ನೆಲ್ಲ ಯಾರ್ ಮಾಡ್ತಾರೆ ಈಗ?
ಅದು ಇನ್ಯಾರು ಮಾಡ್ತಾರ? ಮನ್ಯಾಗ ಹೆಂಗ್ ಸಂತಿರಕ್ ನೀನ ಮಾಡ್ಬೇಕು.
ಆ
ಯಾಕ?
ರಾಜು, ನೀನ್ ಹೆಂಡ್ತಿ ಹಿಂಗ ಅಂದ್ಲು ಅಂತ ಇಷ್ಟೊತ್ತವರೆಗೂ ಇವಾಗಿನವರೆಗೂ ಈ ಕಣ್ಗಳನ್ನ ಹಿಂಗ್ ಮುಚ್ಚಿಲ್ಲ ಕಣೋ.
ಹಾ ಹಾ
ಅದ್ ಯಾಕೋ ಗೊತ್ತಿಲ್ಲ. ನೋಡಿಲಿ, ಇದೆಲ್ಲ ಗಿರ್ರ ಅಂತ ಸುತ್ತಾ ಇದೆ ಕಣೋ.
ಹಾ
ನಿನಗೂ ಸುತ್ತುತ್ತಿದೀಯಾ?
ಇಲ್ಲ, ನಂಗೇನು ಸುತ್ತವಲ್ತು. ಅಕ್ಕ, ನೀ ಏನೂ ಮಾಡಬೇಡ, ಸಾವಕಾಶಿ ಹೇಳು. ಎದ್ದ ಹಂಗ ಬಂದ ಸ್ವಲ್ಪ ನಾಷ್ಟ ತಯಾರು ಮಾಡು.
ನೋಡ್ ನೋಡು, ಒಂದೇ ದಿನಕ್ಕೆ ನೀನ್ ವರ್ಷೆ ತೋರಿಸ್ತಾ ಇದೀಯ. ತಲೆ ಗಿರ್ರ ಅಂತ ಸುತ್ತಾ ಇದೆ ಅಂದ್ರು ನಾಷ್ಟ ಮಾಡ್ಕೊಡಕ್ಕ ಅಂತಿದ್ಯಲ್ಲ, ಅಲ್ಲಿಗೆ ನಿನ್ ಲೆಕ್ಕಾಚಾರ ಏನು? ಇವಳು ಇಲ್ಲಿಗ್ ಬಂದು ಆರಾಮಾಗ್ ತಿನ್ಕೊಂಡ್ ಹೋಗ್ತಾಳೆ, ತಿನ್ನೋ ತಪ್ಪು ಕೆಲ್ಸ ಮಾಡ್ಲಿ ಅಂತ ತಾನೇ? ಆ ನನಗ್ ಗೊತ್ತು ಕಣೋ. ಹ್ಞೂ ಕಣೋ, ಮದ್ವೆ ಆದ್ಮೇಲೆ ಹೆಂಡ್ತಿರೇ ಮುಖ್ಯ ಆಗ್ ಹೋಗ್ತಾರೆ. ಅಕ್ಕ ತಮ್ಮ ತಂಗಿ ಅನ್ನೋದು ಎಲ್ಲಿ ಉಳ್ದಿದೆ ಇವಾಗ? ಹ್ಮ್, ನಿನ್ನೂ ಸೇರಿ ಎಲ್ಲರೂ ಹೆಂಡ್ತಿರ್ ಸೇರಿ ಇಟ್ಕೊಂಡ್ ಹೋಗವ್ರೆ.
ಅಕ್ಕ, ನೀ ಏನ್ ಹೇಳಿದ್ದೆ ಆಗಲೇ?
ಆ
ತಲೆ ಸುತ್ತಾತಂತ ಅಂತ ಹೇಳಿದ್ದಿಲ್ಲ?
ಹ್ಞೂ ಕಣೋ, ಹ್ಞೂ ಹ್ಞೂ.
ಹಾ, ಮತ್ತ ಹಂಗಿದ್ದಾಗ ಇವೆಲ್ಲ ಯಾಕೆ ಮಾಡತ್ತಿ? ಎಲ್ಲ ಆಮೇಲೆ ಮಾಡ್ಬೋದು. ನೀ ಮಲ್ಕೋ, ಸುಮ್ ಮಲ್ಕೋ, ಲಘು ಮಲ್ಕೋ, ಸುಮ್ ಮಲ್ಕೋ, ನೀ ಮಲ್ಕೋ. ಹಾ. ಅಲ್ಲ, ಈ ಬಸ್ ನಡು ಸಿಗಾಕೊಂಡ್ರು ನಾವು ಬದುಕಿ ಬರ್ಬೋದು, ಆದ್ರೆ ಈ ಇಬ್ಬರು ಹೆಂಗಸರ್ ನಡು ಸಿಕ್ಕ ನಾವು ಬದುಕ್ಲಿಕ್ಕೆ ಆಗಲ್ಲ ನೋಡು. ಅಲ್ಲ, ಈಕಿ ಕರ್ದ್ನಿ ನನ್ನ ಹೆಂಡ್ತಿಗೆ, ಬಾರ ದವಾಖಾನಿಗೆ ಹೋಗೋಣ ಅಂದ್ರೆ ಆಕಿ ನಾ ಬರಂಗಿಲ್ರಿ ಅಂತ ಹಠ ಮಾಡ್ತಾಳೆ. ನಮ್ಮ ಅಕ್ಕಗೆ ಬಾರ್ ಬಾ ಅಡ್ಗೆ ಮಾಡಬಾ ಅಂದ್ರೆ ಆಕಿನೂ ನಾ ಅಡ್ಗೆ ಮಾಡಲ್ಲ ಅಂತ ಹಠ ಮಾಡ್ತಾಳೆ. ಇಂಥವ್ರ ನಡು ಏನು ಸಿಕ್ಕ ಸಾಯ್ದವನು ಅವನು. ಹಾಂ, ಇದ್ದಾನಲ್ಲ ಆಪದ್ ಬಾಂಧವ ಆಕಾಶ, ಕರೆಕ್ಟ್. ಈಗಿನ ಕಾಲದ ಹುಡುಗರು youtube ನೋಡಿ ಎಲ್ಲ ಅಡುಗೆ ಮಾಡೋದು ಕಲ್ತಿರ್ತಾರೆ. ಸುಮ್ಮ ಅವಂಗ ಹೇಳ್ಬಿಟ್ರೆ ಕರೆಕ್ಟಾಗಿ ಅಡುಗೆ ಮಾಡ್ತಾನೆ, ನಾಷ್ಟ ಊಟ ಗೀಟ ಎಲ್ಲ ಮಾಡ್ತಾನೆ. ಆಕಾಶ, ಅಲ್ಲ, ಈ ಬಸ್ ನಡು ಸಿಗಾಕೊಂಡ್ರು ನಾವು ಬದುಕಿ ಬರ್ಬೋದು, ಆದ್ರೆ ಈ ಇಬ್ಬರು ಹೆಂಗಸರ್ ನಡು ಸಿಕ್ಕ ನಾವು ಬದುಕ್ಲಿಕ್ಕೆ ಆಗಲ್ಲ ನೋಡು.
ಆಹಾಹಾ, ಸುಖನಾತಿ. ತನ್ ಕೈಲಿ ಕೆಲ್ಸ ಮಾಡಕ್ ಆಗಲ್ಲ ಅಂತ ಹುಷಾರಿಲ್ಲ ಅಂತ ನಾಟಕ ಆಡ್ಕೊಂಡು ತನ್ ಗಂಡನ್ ಕಳ್ಸಿದಾಳೆ. ನಾನ್ ಯಾರು ಕೆಲ್ಸ ಮಾಡ್ಬಿಡ್ತೀನ? ವನಜ ಇವಳಿಗಿಂತ ಒಂದ್ ಸ್ಟೆಪ್ ಮೇಲೇನೆ ನಾನು. ಹಾ, ಆಹಾಹಾ, ಸುಖನಾತಿ.
ಅಲ್ಲ, ಈಕಿ ಕರ್ದ್ನಿ ನನ್ನ ಹೆಂಡ್ತಿಗೆ, ಬಾರ ದವಾಖಾನಿಗೆ ಹೋಗೋಣ ಅಂದ್ರೆ ಆಕಿ ನಾ ಬರಂಗಿಲ್ರಿ ಅಂತ ಹಠ ಮಾಡ್ತಾಳೆ. ನಮ್ಮ ಅಕ್ಕಗೆ ಬಾರ್ ಬಾ ಅಡ್ಗೆ ಮಾಡಬಾ ಅಂದ್ರೆ ಆಕಿನೂ ನಾ ಅಡ್ಗೆ ಮಾಡಲ್ಲ ಅಂತ ಹಠ ಮಾಡ್ತಾಳೆ. ಇಂಥವ್ರ ನಡು ಏನು ಸಿಕ್ಕ ಸಾಯ್ದವನು ಅವನು. ಹಾಂ, ಇದ್ದಾನಲ್ಲ ಆಪದ್ ಬಾಂಧವ ಆಕಾಶ, ಕರೆಕ್ಟ್. ಈಗಿನ ಕಾಲದ ಹುಡುಗರು youtube ನೋಡಿ ಎಲ್ಲ ಅಡುಗೆ ಮಾಡೋದು ಕಲ್ತಿರ್ತಾರೆ. ಸುಮ್ಮ ಅವಂಗ ಹೇಳ್ಬಿಟ್ರೆ ಕರೆಕ್ಟಾಗಿ ಅಡುಗೆ ಮಾಡ್ತಾನೆ, ನಾಷ್ಟ ಊಟ ಗೀಟ ಎಲ್ಲ ಮಾಡ್ತಾನೆ. ಆಕಾಶ,
ತನ್ ಕೈಲಿ ಕೆಲ್ಸ ಮಾಡಕ್ ಆಗಲ್ಲ ಅಂತ ಹುಷಾರಿಲ್ಲ ಅಂತ ನಾಟಕ ಆಡ್ಕೊಂಡು ತನ್ ಗಂಡನ್ ಕಳ್ಸಿದಾಳೆ. ನಾನ್ ಯಾರು ಕೆಲ್ಸ ಮಾಡ್ಬಿಡ್ತೀನ? ವನಜ ಇವಳಿಗಿಂತ ಒಂದ್ ಸ್ಟೆಪ್ ಮೇಲೇನೆ ನಾನು. ಹಾ,
ಏನಪ್ಪ ಆಕಾಶ, ಏನು ಆಕಾಶ ನೋಡ್ಕೊತ ನಿಂತ್ಬಿಟ್ಟಿ?
ಏನಿಲ್ರಿ ಮಾಮ, ಇವತ್ತು ಮಳೆ ಬರ್ತದೆ ನೋಡಕತ್ತಿದ್ದೆ.
ಓ, ಮಳಿ ಬಂದ್ರು ಏನು ಹೋಗಿ ಆಕಾಶಕ್ಕೆ ಛತ್ರಿ ಇದ್ದಾನ, ಆಕಾಶ ತೊಯ್ಬಾರ್ದು ಅಂತೇಳಿ.
ಏ ಇಲ್ರಿ ಮಾಮ, ಇವತ್ತು ಗ್ರೌಂಡಾಗ ಕ್ರಿಕೆಟ್ ಆಡೋ ಅನ್ಕೊಂಡಿದ್ವಿ, ಅದಕ್ಕೆ ಮಳೆ ನೋಡಿ ಪ್ಲ್ಯಾನ್ ಮಾಡೋಣ ಅಂತ.
ಹಾಂ ನೋಡೋ, ಇಷ್ಟು ಬಿಸಿಲೈತಿ, ಈಗೇನು ಮಳಿ ಬರ್ತೈತಿ? ಅಲ್ಲೋ, ಮನ್ಯಾಗ ನಾಷ್ಟಾ ಮಾಡಕ್ಕೆ ದಿಕ್ಕಿಲ್ಲ, ನೀ ಹೋಗಿ ಕ್ರಿಕೆಟ್ ಆಡಕ್ಕೆ ಹೋಗವದೀನಿ ಈಗ?
ನಾಷ್ಟ ಅಕ್ಕ ಇದ್ದಾಳಲ್ಲ, ಅಕ್ಕಿ ಮಾಡ್ತಾಳಲ್ಲ.
ಹಾ, ನಿಮ್ಮ ಅಕ್ಕಗ ಮನ್ಯಾಗ ಆರಾಮಿಲ್ಲತ್ತಪ್ಪ.
ಅಕ್ಕಾಗ ಆರಾಮಿಲ್ಲ ಅಂದ್ರೆ ಏನಾಯ್ತ್ರಿ, ಆಂಟಿ ಇದಾರಲ್ಲ, ಅಕ್ಕಿ ಮಾಡ್ತಾಳ.
ಅಕ್ಕಿಗೂ ಆರಾಮಿಲ್ಲಂತು.
ಅಲ್ರಿ ಮಾಮಾರ, ಇಬ್ರಿಗೂ ಒಂದೇ ದಿವಸ ಆರಾಮಿಲ್ಲ ಅಂದ್ರೆ ಏನೋ ಪ್ಲ್ಯಾನ್ ಮಾಡಕತ್ತಾರ್ರಿ ಮಾಮಾರಿ ಅವರು. ಅವರು ಅಡ್ಗೆ ಮಾಡಿಲ್ಲ ಅಂದ್ರೆ ನಾವೇನು ತಿಂತೀವಿ ಅಂತ ಇರ್ಬೇಕು ಅವ್ರಗ. ಈ ಹೆಂಗಸರು ಅವಾಗ ಅವಾಗ ಹಿಂಗೆ ಪ್ಲ್ಯಾನ್ ಮಾಡ್ತಿರ್ತಾರ್ರಿ ಮಾಮಾರಿ. ನಾ ಇರ್ಬೇಕಾರೆ ನೀವೇನು ಅಂಜ್ಬೇಡ್ರಿ, ಅವ್ರೇನು ಬೇಕಾದ್ರೂ ಪ್ಲ್ಯಾನ್ ಮಾಡ್ಕೊಳ್ಳಿ.
ಇದು ಬೇಕಾಗಿತ್ತು ನೋಡು. ಇವತ್ತು ನಿಮ್ಮ ಅಕ್ಕನ ತಮ್ಮ ಅನ್ನೋದನ್ನ ಪ್ರೂವ್ ಮಾಡಿದೀನಿ. ನಿನ್ನ ಈ ಮನ್ಯಾಗ ಇಟ್ಕೊಂಡಿದ್ದಕ್ಕೂ ಸಾರ್ಥಕ ಆತ್ ನೋಡು. ಏನ್ ಲೆಕ್ಕ ಹಾಕತ್ತೀಯೋ?
ಒಂದು 500 ರೂಪಾಯಿ ಕೊಡ್ರಿ ಮಾಮಾರಿ.
ಹಾ, ಯಾಕ ಎಲ್ಲ ಸಾಮಾನು ಅದಾವು, ನೀ ಬರೇ ನಾಷ್ಟಾ ತಯಾರು ಮಾಡ್ದ ಅಷ್ಟ ಕೆಲಸ.
ನಾಷ್ಟ ನಾ ತಯಾರು ಮಾಡಬೇಕು, ಅಷ್ಟೆಲ್ಲ ಯಾಕ್ರಿ ಕಷ್ಟಪಡ್ತೀರಿ?
ಹಾ,
ಒಂದು 500 ರೂಪಾಯಿ ಕೊಡ್ರಿ, ಹಿಂಗೆ ಹೋಗಿ ಹಿಂಗೆ ಪಾರ್ಸಲ್ ತೊಗೊಂಬರ್ತೀನಿ. ಅವ್ರ ಮುಂದೆ ಕೂತೀವಿ ನೋಡು ಹೆಂಗ.
ಅವ್ರ ಮುಂದೆ ಕೂತೀನಿ 500 ರೂಪಾಯಿ ಆಕಾಶದಿಂದ ಉದುರು ಬೀಳ್ತಾವನ. ಅಲ್ಲ, ನೀವು ಮಾತಾಡಿದ್ ನೋಡಿದ್ರು ಏನೋ ಬಂದು ಲಘುನ ನಾಷ್ಟ ರೆಡಿ ಮಾಡ್ತಾನೆ ಅನ್ಕೊಂಡ್ರೆ 500 ರೂಪಾಯಿ ಕೊಡ್ರಿ ಮಾಮ, ಪಾರ್ಸಲ್ ತೊಗೊಂಡು ಬರ್ತೀನಿ ಅಂತ. ಅಲ್ಲ, ರೊಕ್ಕ ಅಂದ್ರೆ ಏನು ಅನ್ಕೊಂಡಿವ ನೀ? ಮುಂಜಾನೆ ನಾಷ್ಟಕ್ಕೆ 500 ರೂಪಾಯಿ, ಮಧ್ಯಾಹ್ನ ಊಟಕ್ಕೆ 1000 ರೂಪಾಯಿ, ರಾತ್ರಿ ಊಟಕ್ಕೆ 1000 ರೂಪಾಯಿ, ಮತ್ತೆ
ಅಷ್ಟೇ ರೀ, ಅಷ್ಟೇ ರೀ, ಅಷ್ಟೇ ಅಲ್ರಿ. ಸಾಯಂಕಾಲ ಬಜ್ಜಿ ಯಾರಿಗೆ ಬಿಟ್ರಿ?
ಹಾಂ ಅದಕ್ಕೆ ಬೇರೆ ರೊಕ್ಕನೇ?
ಅದಕ್ಕೊಂದು 500 ರೂಪಾಯಿ ಇಟ್ಕೋರಿ.
ಹಾಂ ಹೌದು, ಇದಕ್ಕೆಲ್ಲ ರೊಕ್ಕ ತಂದು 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 ನಿನಗೆ ಬಡಿತೀನಿ. ಅಲ್ಲೋ, ಬರೇ ತಿನ್ನಾಕ ಉಣ್ಣಾಕ ಈ ಮನಿ ಮಾರಿಸ್ತೀಯಲ್ಲೋ, ನಾ ಮನಿ ಮಾರಿ ಹೋಗ್ಬೇಕ ಹಿಂಗೆ ತಿನ್ಕೋತ ಕೂತ್ರ ಹೋಟೆಲ್ ತಂದ. ನೋಡು, ನೀ ಜಾಸ್ತಿ ಮಾತಾಡಬೇಡ, ಬಾ ಕೆಳಗೆ, ಸುಮ್ಮ ನಾಷ್ಟಾ ತಯಾರು ಮಾಡು ಇಬ್ರು ಸೇರೆ, ಸುಮ್ಮ ಬಾ ನೀ.
ಇರ್ರಿ ಮಾಮ, ನಾವು ಗಂಡಸರು ಅಡ್ಗೆ ಮಾಡ್ಬೇಕಾ?
ಆ ಗಂಡಸರು ಕೂತ್ ತಿನ್ನಂಗಿಲ್ಲನೇ? ಏ ಸುಮ್ಮ ತಯಾರು ಮಾಡು ಬಾ ನಾಷ್ಟಾ ನಾವು.
ಎಷ್ಟು ದಿನ ಬಿಸಿ ಬಿಸಿ ಆದ್ರೂ ರುಚಿ ರುಚಿ ಯಾವ್ದು ತಿನ್ಕೊಂಡಿದ್ದೆ, ಈಗ ನಾ ತಯಾರು ಮಾಡ್ಬೇಕಂತ.
ಏ ಬಾರೋ
ಆ ಬಂದೆ ಇರ್ರಿ
ಬಾರೋ, ಬಾ ನಿಂದ್ರಲ್ಲಿ, ಹಿಡ್ಕೋ ಇದು. ಇದು ನೋಡು, ಉಳ್ಳಾಗಡ್ಡಿ ಹೆಚ್ಚೋದು ಇದು. ತೋ ಹೋಗಿ ಹೆಚ್ಚು ಹೋಗು.
ಮಾಮಾರಿ. ಉಳ್ಳಾಗಡ್ಡಿ ನಾ ಹೆಚ್ಚಬೇಕಾ?
ಇಲ್ಲ, ಆರಾಮಿಲ್ದಿರ ನಿಮ್ಮ ಅಕ್ಕ ಬಂದು ಹೆಚ್ಚ್ತಾಳ, ಹೋಗೋ ಹೆಚ್ಚೋ ಹೋಗ್ ಲಘು.
ನೀವೇನ್ ಮಾಡ್ತೀರಿ ಮತ್ತ?
ನಾ ಏನ್ರ ಮಾಡ್ತೀನಿ, ನೀ ಹೆಚ್ಚೋ ಹೋಗು ಮಾರಾಯ. ಫಸ್ಟ್ ನಂಗೆ ಇಲ್ಲಿ ಬೇರೆ ಕೆಲಸ ಇಲ್ಲನ, ಹೋಗಿ ಹೆಚ್ಚೋ ಹೋಗು, ಹೋಗಪ್ಪ.
ಏ ಆಕಾಶ, ಯಾಕೆ ಅಳಗತ್ತೀಯೋ? ಒಂದ್ ನಾಲ್ಕು ಉಳ್ಳಾಗಡ್ಡಿ ಹೆಚ್ಚ ಕಳ್ತಾರೇನೋ. ಗಂಡಸರಾದ್ರೆ ಯಾವತ್ತೂ ಅಳಬಾರ್ದು. ಎಂತ ಸಂದರ್ಭ ಬಂದ್ರು ನನಗತ್ತೆ ಧೈರ್ಯವಾಗಿ ಎದುರಿಸ್ಬೇಕ. ಗಂಡ್ಸಾಗ ಅಳ್ತೀಯಲ್ಲೋ?
ಅಯ್ಯೋ ಮಾಮಾರಿ, ಬರ್ರಿ ನೀವೊಂದು ಉಳ್ಳಾಗಡ್ಡಿ ಹೆಚ್ಚ್ರಿ, ಅವಾಗ ಗೊತ್ತಾಗ್ತದ ನಾ ಯಾಕೆ ಅಳ್ಳಿಕತ್ತೀನಂತ. ಈಗ ನನ್ನ ಸಿಚುವೇಶನ್ ಹೆಂಗೈತಿ ಅಂತ ನಾ ಬಾಯ್ ಬಿಟ್ಟು ಹೇಳೋದ್ ಬ್ಯಾಡ್ರಿ ಮಾಮಾರಿ, ಈ ಉಳ್ಳಾಗಡ್ಡಿನೇ ಹೇಳ್ತದ.
ಏ ಹುಚ್ಚೋಳಿ ಮಗನ, ನಾ ಉಳ್ಳಾಗಡ್ಡಿ ತಿಂದಷ್ಟು ವಯಸ್ಸಾಗಿಲ್ಲ ನಿಂಗ. ಬಾ, ನಾನ ಹೆಸ್ತನ.
ಹೆಚ್ಚ್ರಿ ಬರ್ರಿ, ಗೊತ್ತಾಗ್ತದ.
ಯಪ್ಪ, ಏ ಕೊಡ ಬಿಡ.
ಮಾಮಾರಿ, ನಿಮ್ಗೇನ್ ಆಗೋಲ್ತೇನ್ರಿ?
ಏ ಏನು ಅನ್ಸಲ್ತ ನನಗೆ.
ಮತ್ ಮಾರ್ಯ ಕುಂಚ್ಲಿತ್ತೀರಿ?
ಏ ಇಲ್ಲ, ಕೇಳ್ತಿಲ್ಲ.
ಏ, ನಿಮ್ ಕಣ್ಣು ಕೆಂಪಾಗ್ಯಾವ ನೋಡ್ರಿ ಅಲ್ಲೇ,
ಇಲ್ಲ,
ಕಣ್ಣೀರು ಬರ್ಲಿಕ್ಕತ್ತಾವ.
ಯಾಕೋ ಸ್ವಲ್ಪ ಉಳ್ಳಾಗಡ್ಡಿ ಕಾಕವಲ್ಲ ಇವು.
ಮತ್ತೇನೋ ಅವಾಗ ದೊಡ್ಡದಾಗ ನಿನಗಿಂತ ಜಾಸ್ತಿ ತಿಂದಿನಂದ್ರಿ.
ಅಯ್ಯೋ, ಹೆಂಗಸರೆಲ್ಲ ಹೆಂಗ ಹಚ್ತಾರ ಮರ. ಯಪ್ಪ, ಏ ನಂಗೆ ಆಗೋಲ್ತಪ್ಪ, ನೀನ ಮಾಡ. ಲಘು ಲಘು ಹೆಚ್ಚು, ಲಘು ಹೆಚ್ಚು ಕೊಡಿಲ್ಲ.
ಬಂದ್ರು ದೊಡ್ಡದಾಗ ಹೆಚ್ಚ ಬಿಡ್ತೀನಿ ಅಂತ. ಬಾರಿ ಹೇಳ್ತಿದ್ರು ಉಳ್ಳಾಗಡ್ಡಿ ಹೆಚ್ಚು ಉಳ್ಳಾಗಡ್ಡಿ ಹೆಚ್ಚು ಅಂತ. ಈಗ ಗೊತ್ತಾಯ್ತೇನೋ ಅವ್ರ್ಗ. ಯಾಕ್ರಿ ಮಾಮಾರಿ ಕೈ ಕಟ್ಕೊಂಡ್ ನಿಂತೀರಿ, ಒಗ್ಗರಣೆ ಹಾಕ್ರಲ್ಲ?
ಏ ಒಗ್ಗರಣೆ ಹಾಕಕ ನೀ ಇನ್ನ ಉಳ್ಳಾಗಡ್ಡಿ ಹಚ್ಚಾಕತ್ತಿಯಲ್ಲ.
ಅಲ್ರಿ ಮಾಮಾರಿ, ನೀವ್ ಅಲ್ಲಿವರೆಗೂ ವೇಟ್ ಯಾಕೆ ಮಾಡ್ತೀರಿ? ಒಂದ್ ಬೊಗಣಿ ತಗೋರಿ, ಗ್ಯಾಸ್ ಸ್ಟವ್ ಮೇಲೆ ಇಡ್ರಿ, ಅದಕ್ಕೊಂಚೂರು ಎಣ್ಣೆ ಹಾಕ್ರಿ, ಅದಕ್ಕ ಸಾಸಿವೆ ಮತ್ತು ಜೀರಿಗೆ ಹಾಕ್ರಿ, ಉಳ್ಳಾಗಡ್ಡಿ ಹೆಚ್ಚ್ ಕೊಡ್ತೀನಿ ಅದು ಹಾಕ್ರಿ, ಆಮೇಲೆ 4 ಮೆಣಸಿನ್ಕಾಯಿ ತಂದು ಕೊಡ್ತೀನಿ ಅದು ಹಾಕ್ರಿ, ಉಪ್ಪು ಹುಳಿ ಖಾರ ಹಾಕ್ರಿ, ಮುಚ್ಬಿಡ್ರಿ, ಮುಗೀತಲ್ಲ ಉಪ್ಪಿಟ್ಟ.
ರವಾ ಏನ್ ನಿಮ್ಮ ಅಪ್ಪ ಹಾಕ್ತಾನ?
ಅದೇನ್ರಿ ಮಾಮಾರಿ, ರವಾ ಮ್ಯಾಲ್ ಉದುರ್ಸಿದ್ರೆ ಸಾಕು, ಬಿಸಿ ಕಾವಿಗ ಬೆಂದ್ಕೊಂಡ್ಬಿಡ್ತದ.
ಹೌದಾ? ಏ ದಡ್ಡ, ಅದು ನೀರ್ ಕುದಿಯುವಾಗ ರವಾ ಹಾಕ್ಬೇಕು.
ಗೊತ್ತ್ರಿ ಮಾಮಾರಿ, ನಿಮಗೂ ಗೊತ್ತದನಂತ ಟೆಸ್ಟ್ ಮಾಡಿತಿದ್ದೆ ಅಷ್ಟೇ.
ನೋಡು, ನನಗೇನು ಗೊತ್ತಿಲ್ಲ, ನಿಂಗೆಲ್ಲ ಗೊತ್ತೈತಿಲ್ಲ. ಬಾ ಬಾ, ಬಂದ ಉಪ್ಪಿಟ್ಟು ಮಾಡ್ ಬಾ.
ಈಗೆಲ್ಲ ನಾನೇ ಮಾಡ್ಬೇಕಾ?
ಆ ಈಗ ಚಲೋ ತಂಗಿ ಹೆಚ್ಚ, ಚಲೋ ತಂಗೆ ಉಪ್ಪಿಟ್ಟು ಮಾಡ. ನಾ ಅಲ್ಲಿ ಕೂತು ನೋಡ್ತಿರ್ತೀನಿ ಎಲ್ಲ. ಹಾ.
ಹಿಂಗ ಬಿಟ್ರ ಈ ಅಕ್ಕ ತಮ್ಮ ಸೇರ್ಕೊಂಡು ನನ್ನ ತಮ್ಮನ್ನ ಮನಿ ಕೆಲಸದವನ್ನ ಮಾಡಿಬಿಡ್ತಾರ.
ಹಲೋ.
ಓಯ್, ಏನ್ ಮಾಡಕತ್ತೀನಿ?
ಉಪ್ಪಿಟ್ಟು ಮಾಡಕತ್ತೀನಕ್ಕ, ಸ್ಪೆಷಲ್ ಉಪ್ಪಿಟ್ಟು ನಾ ಮಾಡಕತ್ತೀನಿ, ನೀವು ತಿಂದ್ರ ಎಲ್ಲ ಕರ್ಗೋಗ್ಬಿಡ್ತೀರಿ.
ನೀನು ಮಾಡು, ನಾನು ಮಾಡ್ತೀನಿ. ಅಕ್ಕಿ ಮ್ಯಾಲ್ ಮಕ್ಕೊಂದಾಳ ಬಕಾಸುರಿ, ನೀ ಮಾಡಿಟ್ಟಿದ್ ಬಂದು ಕಂಟ್ ಪೂರ್ತಿ ತಿಂತಾಳ, ನೀ ಅದನ್ನ ನೋಡ್ಕೊಂತ ಬಾಯ್ ಬಿಟ್ಕೊಂಡ್ ಕುಂದ್ರು ಅಂತ. ಉಪ್ಪೆಲ್ಲೈತಿ?
ಇರಕ್ಕ, ನಾ ಆಲ್ರೆಡಿ ಉಪ್ಪು ಹಾಕಿನಿ, ಮತ್ತಿನ್ನೆಷ್ಟ್ ಹಾಕ್ತಿ?
ಸ್ಪೆಷಲ್ ಉಪ್ಪಿಟ್ಟು ಹೌದಲ್ಲ, ಇದಕ್ಕ ಸ್ಪೆಷಲ್ ಆಗಿ ಜಾಸ್ತಿನ ಹಾಕ್ಬೇಕು ಉಪ್ಪು.
ಖಾರ.
ಇರಕ್ಕ, ಖಾರ ಪುಡಿ ಆಲ್ರೆಡಿ ಹಾಕಿ ನಿನ್ನೆಷ್ಟ್ ಹಾಕ್ತಿ?
ಅದು ನಿನಗ್ ಗೊತ್ತೈತಿ, ನನಗ್ ಗೊತ್ತೈತಿ, ತಿನ್ನೋರ್ಗೆ ಏನ್ ಗೊತ್ತೈತಿ?
ತಿಂದೋರ್ ಬಸ್ಲು ಮನಿ ಗ್ಯಾರಂಟಿ. ಅಕ್ಕ, ಹೌದು, ಅಗಳಿಂದ ತಿನ್ನೋರ್ ತಿನ್ನೋರ್ ಅನ್ಲಿತ್ತಲ್ಲ, ಯಾರವ್ರು ತಿನ್ನೋರು?
ತಿಂದ ಮೇಲೆ ಎಲ್ಲಾ ನಿನಗ್ ಗೊತ್ತಾಕೈತಿ. ಈಗ ನಿನಗೇನು ಗೊತ್ತಿಲ್ಲ ಅಂತೇಳಿ ಸುಮ್ನ ಇದ್ರ ಸಾಕ್ ನೀ ನನಗ.
ಅಕ್ಕ, ಮಾಮಾರ ನನಗ್ ಬೈತಾರ ಎಷ್ಟ್ ಕೆಡ್ದಾಗ ಉಪ್ಪಿಟ್ಟು ಮಾಡಿ ಅಂತ.
ಆ ಬೈಲಂತನ ಮಾಡಾಕತ್ತೀನ ನಾ ಹೇಳ್ದಂಗ್ ಕೇಳಿದ್ರ ಸಾಕ್ ನೀನು.
ಹಾ ಸರಿ ಸರಿ. ಆಕಾಶ ಆಯ್ತೇನಪ್ಪ?
ಹ್ಞೂನ್ರಿ ಮಾಮ, ರೆಡಿ ಆಗ್ಯದ್ರಿ.
ಹಾ.
ಸಿಕ್ಕಾಕ್ತಾಳಪ್ಪ ಈಕಿ ಇವತ್ತು ನನಗ.
ಅಯ್ಯಪ್ಪ, ಆಯ್ತೇನೋ?
ಹಾ ಆಯ್ತ್ರಿ ಮಾಮ ರೀ, ತಂದೆ
ತಗೊಂಡ್ ಬಾ.
ತಗೋರಿ, ಬಿಸಿ ಬಿಸಿ ಆದ ರುಚಿ ರುಚಿ ಆದ ಸ್ಪೆಷಲ್ ಉಪ್ಪಿಟ್ಟು.
ಹೌದಲ್ಲೋ, ಮನಗಂಡ ಮಾಡಿ ಒಂದು ಕೆಲಸ ಮಾಡು, ಹೋಟೆಲ್ ಬಿಸ್ನೆಸ್ ಶುರು ಮಾಡ. ಆ ಕೆಲಸ ನಿಂದು, ರೊಕ್ಕ ನಂದು.
ಹೇ, ಹೋಟೆಲ್ ಗಿಟೆಲ್ ಅಲ್ಲ ನಂಗೆ ಆಗಂಗಿಲ್ರಿ.
ಹ್ಞೂ,
ನಂಗೇನಿದ್ರು ಇನ್ಫೋಸಿಸ್ ಗೊತ್ತಲೇ, ದೊಡ್ಡ ಸಾಫ್ಟ್ವೇರ್ ಕಂಪ್ನಿ ತೆಗಿಯೋದದ.
ಕನಸು ಕಾಣಕ್ಕೂ ಒಂದು ಲಿಮಿಟ್ ಇರ್ಬೇಕು. ನಿಂಗೆ 24 ತಾಸು ಮಲ್ಕೊಳಕ ಸಾಕಾಗಂಗಿಲ್ಲ. ಅದನ್ನೆಲ್ಲ ತೆಗಿಬೇಕಾದ್ರೆ ಕೆಲಸ ಮಾಡ್ಬೇಕು, ಕೆಲಸ.
ಅದಾಯ್ತು ಬಿಡ್ರಿ ಮಾಮಾರಿ, ನೀವು ಉಪ್ಪಿಟ್ಟು ತಿನ್ರಲ್ಲ.
ನಾ ಹೆಂಗೋ ತಿನ್ಲಿ, ಅಲ್ಲಿ ನಿಮ್ಮ ಅಕ್ಕ ಆರಾಮಿಲ್ಲ ಅಂತೇಳಿ ಹಾಸಿಗೆ ಹಿಡ್ದಾಳು, ದವಾಖಾನಿಗೆ ಹೋಗೋಣ ಬಾ ಅಂದ್ರೆ ಆಕಿ ಬರುವಳ್ಳೆ. ಆಕಿನ ಬಿಟ್ಟು ನಾ ಹೆಂಗೆ ತಿನ್ಲಿ?
ನಾ ಅಕ್ಕಿಗೆ ಆಮೇಲೆ ಕೊಡ್ತೀನಿ ಮಾಮಾರಿ, ನೀವು ತಿನ್ರಿ ಈಗ.
ನೋಡು, ನಮ್ಮ ಅಕ್ಕಗೆ ಹುಷಾರಿಲ್ರಿ, ಮೊದಲು ಅಕ್ಕಿಗೆ ಕೊಡ್ತೀನಿ, ನಿಮ್ಗೆ ಆಮೇಲೆ ಕೊಡ್ತೀನಿ ರೀ ಮಾಮ ಅಂತ ನೀವು ವಿಚಾರ ಮಾಡ್ಬೇಕು. ನೋಡು, ಮೊದ್ಲು ಅಕ್ಕಿಗೆ ತಿನ್ನಿಸ್ತಾನೆ, ಅಕ್ಕಿ ಗುಳಿಗೆ ತಗೋಬೇಕ.
ಏ ಬ್ಯಾಡ್ರಿ ಮಾಮಾರಿ, ನೀವು ತಿನ್ರಿ.
ಅಯ್ಯಪ್ಪ, ಅಯ್ಯೋ ನಾವು ಹಿಂಗ್ಯಾಕೆ ನುಗ್ಗಿಸ್ತೀಯೋ? ನೋಡೋ, ನನಗೆ ಗೊತ್ತೈತಿ ನೀ ಉಪ್ಪಿಟ್ಟು ಮಾಡಿಲ್ಲ, ಮಾಡೋ ಕೆಲಸ ಅಷ್ಟ ನಿಂದ, ಮಿಕ್ಕಿದ್ ನನಗೆ ಗೊತ್ತೈತಿ. ನೀ ಸುಮ್ ಕುಂದ್ರ ನೀ.
ಏ ಬ್ಯಾಡಿರ್ರಿ ಮಾಮಾರಿ.
ಏಯ್ ಸುಮ್ ಕುಂದ್ರು, ಫಸ್ಟ್ ಅಕ್ಕಿಗೆ ತಿನ್ನಿಸ್ಬೇಕು, ನಿನಗೇನು ಗೊತ್ತಾವ ನಮ್ಮನೆ.
ನಮ್ಮ ಅಕ್ಕ ತನ್ನ ಕಾಲ್ ಮೇಲೆ ತಾನೇ ಕಲ್ಲಕೊಂಡ್ಲು.
ಏನ ಹೇಳಿ, ಹಿಂಗ್ಯಾಕೆ ಮಕ್ಕೊಂಡಿ? ಸ್ವಲ್ಪ ನಾಷ್ಟ ಮಾಡಕತ್ತಿ ಹೇಳ
ಮ್ಯಾಲೆ ಏನ್ ನಡ್ದದೋ ಏನೋ, ಹೋಗ್ಲೋ ಬ್ಯಾಡು.
ಹೇಳ.
ನೀವ್ ನಾಷ್ಟ ಮಾಡಿದ್ರಿ?
ಹಾ, ನಾ ಮಾಡಿದ್ನಲ್ಲ, ಬಾ ಹೇಳ, ಬಿಸಿ ಐತಿ ಹೇಳ, ಲಘು ತಿನ್ನ.
ಕರೆಗೂ ನಾಷ್ಟ ಮಾಡಿದ್ರಿ?
ಹ್ಞೂ, ಹಿಂಗ್ಯಾಕೆ ಹೇಳತ್ತಿ, ನಾ ಮಾಡೇ ನಿಂಗೆ ತೊಗೊಂಡ್ ಬಂದ್ರ.
ಲಾ, ನಿಮ್ಮ ಮಾವನ್ ನಾಷ್ಟ ಆತನ?
ಇಲ್ಲಕ್ಕ, ಮಾಮಾರಗ್ ತಿನ್ಲಿಕ್ಕ ಕೊಟ್ರ ನಿನಗ್ ತಿನ್ಲಿ ಅಂತ ತೊಗೊಂಬಂದಾರ.